ಹೆಂಗ್ ಮಕ್ಕೊಂದ ನೋಡು, ಕಣ್ ಪಿಳಿ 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 ಬಿಟ್ಕೊಂಡು. ಒಟ್ ನಿದ್ದೆ ಅನ್ನೋದೇ ಇಲ್ಲ ಕಾಣ್ತೈತಿ ಹುಡುಗಗೆ. <laughs> ಎಷ್ಟ್ ಚಂದ ಮಕ್ಕೊಂದೈತ್ ನೋಡ್ರಿ.
ಏ ಬಂಗಾರಿ, <laughs> ಎಷ್ಟ್ ಚಂದ ಮಕ್ಕೊಂದ ನೋಡ್ರಿ ಮಾವಾರಿ. ಎಷ್ಟ್ ಪಿಳಿ ಪಿಳಿ ಬಿಟ್ಕೊಂಡು ಮಕ್ಕೊಳ್ ಬಿಟ್ಟು ಕಣ್ ಪಿಳಿ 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 ಬಿಟ್ಕೊಂಡ್ ನೋಡಕತ್ತಾನ. ಹೆಂಗ್ ಮಕ್ಕೊಂದ ನೋಡು. ಪಾಪ ಶಿಲ್ಪಾಗ ಏನ್ ಎಚ್ಚರ ಇಲ್ಲ ಅನ್ಸುತ್ತ. ಆಕಿಗೆ ಏನ್ ಹೊಟ್ಟಿಗೆ ಏನ್ ಕೊಡ್ಬೇಕ ಏನ ಗೊತ್ತಾಗಲ್ತಿ, ಡಾಕ್ಟರ್ ಏನು ಹೇಳಿಲ್ಲ. ನಿನ್ನೆ ಪಾಪ ಸಂಜೆಗೆ ಬಂದವ್ರು, ಒಂದಿಟ್ಟು ಹೊಟ್ಟಿಗೆ ಏನು ತೊಗೊಂಡಿಲ್ಲಕಿ. ಮತ್ತೆ ಬಂದಿಂದ ಕೇಳ್ತೇನೆ ಡಾಕ್ಟರ್ ಬಂದಿಂದ.
ಅದರ ಈಗ ಡಾಕ್ಟರ್ ಬರ್ತಾರಲ್ಲ, ಕೇಳೋಣ್ರಿ. ಮತ್ತ ಆಕಿಗೂ ಏನ್ ಕೊಡ್ಬೇಕು. ಮತ್ ನೀವು ಏನ್ ಮಾಡಿಲ್ಲಲ್ಲ, ನಿನ್ನೆ ಸಂಜೆಗ್ ಬಂದವ್ರು ಎಲ್ಲಾರು ಇಲ್ಲೇ ಅದೇವಿ. ಒಟ್ಟೇನು ಒಂದಿಟ್ ಹೊಟ್ಟಿಗೂ ತಿಂದಿಲ್ಲ. ಈ ಗದ್ದಲ್ದಾಗ ಏನಾಕೈತಿ ಏನ ತನ್ನ ಕೈ ಕಾಲಿ ಆಡಲಾಗಿದ್ದು, ಹಂಗಾಗಿ ಗದ್ದಲ್ದಾಗ ಏನು ತಿಂದಿಲ್ಲ. ಹಂಗಾಗಿ ನೀವು ಶೇಖರ್ ಹೋಗಿ ಒಂದಿಟ್ ಹೋಟೆಲ್ದಾಗ ಏನಾರ ನಾಷ್ಟಾರೆ ಮಾಡ್ಬರ್ರಿ, ಊಟಾರೆ ಮಾಡ್ಬರ್ರಿ ಹೋರಿ.
ಅಲ್ಲ, ನಾವ್ ಮಾಡೋದು ಹೆಂಗ್ರ ಇರ್ಲಿ, ಮತ್ ನೀನು ಮಾಡಿಲ್ಲ, ನೀನು ನಮ್ ಜೊತೆನೆ ಬಂದ್ ನಿಂತಿ ಇಲ್ಲಿ. ಮತ್ತ ನೀನು ಬಂದ್ಬಿಡು, ಹೋಗಿ ಅಷ್ಟ್ರು ಮೂರು ಮಂದಿ ಕೂಡಿ ಮಾಡ್ಬರೋಣ. ಮತ್ ನಿಮ್ಮ ಅಕ್ಕ ಬಂದಿದ್ಲಲ್ಲ, ಕರಿ.
ಅಲ್ರಿ, ಶಿಲ್ಪಾ ಜೊತೆ ಇಲ್ಲಿ ಬೇಕೇ ಬೇಕು, ಒಬ್ರು ಯಾರು ಬೇಕು. ನಮ್ಮ ಅಕ್ಕನ ಮೇಲೆ ಬಿಟ್ಟು ಹೋಗಕ್ ಮೇಳಿಲ್ಲ. ಆಕಿ ಏನ ಹೊರಗ್ ನಿಂತಾಳ ಏನು ಹೋಗ್ಯಾಳ ಗೊತ್ತಿಲ್ರಿ. ಅದಕ್ಕ ನೀವಿಬ್ರು ಹೋಗಿ ಈಗ ಮಾಡ್ಕೊಂಡ್ ಬರ್ರಿ. ಮಾಡ್ಕೊಂಡ್ ಬಂದಿಂದ ಆಮೇಲೆ ನೀವ್ ಇಲ್ಲಿ ಇರಾಕತ್ರಿ, ಆಮೇಲೆ ನಾ ಹೋಗಿ ಮಾಡ್ಕೊಂಡ್ ಬರ್ತೀನಿ. ಮತ್ ಯಾರ್ಯಾರು ಡಾಕ್ಟರ್ ಬಂದ್ರ ಮತ್ತ ಯಾರು ಇರ್ಲಿಕ್ಕಂದ್ರ ಇದಾಕೈತಿ, ಅವ್ರ ಏನ್ರಿ ಹೇಳ್ತಾರನ ಏನ್ ಮಾಡ್ತಾರನ, ಬೇಕಾಗ್ತೈತಿ ಇಲ್ಲಿ ಒಬ್ರು ಯಾರ್ಯಾರ ಎಮರ್ಜೆನ್ಸಿ. ಅದಕ್ಕ ನಾ ಇಲ್ಲೇ ನಿಂದಿರ್ತೀನಿ. ಇಲ್ಲೆಲ್ಲಾರು ಯಾಕೆ ಡಿಸ್ಟರ್ಬ್ ಮಾಡತ್ತೀರಿ ಪೇಷಂಟ್ಗ? ಹಾ, ಅವ್ರೊಂದ್ ಸ್ವಲ್ಪ ರೆಸ್ಟ್ ಮಾಡ್ರಿ. ಎಷ್ಟು ಗಲಗಲ ಬಾಯಿ ಮಾಡಾಕತ್ತೀರಿ ನೀವು? ಒಬ್ರು ಯಾರು ಇದ್ದು ಎಲ್ಲಾರು ಹೊರಗೆ ಹೋಗ್ರಿ, ಉಳ್ದಾಗಿನವ್ರೆಲ್ಲಾರು. ಡಿಸ್ಟರ್ಬ್ ಮಾಡ್ಬೇಡ್ರಿ ಹಂಗ. ಪೇಷಂಟ್ಗೆ ಪಾಪಗ ಬಾಳ ಡಿಸ್ಟರ್ಬ್ ಆಕೈತಿ, ಅವ್ರು ರೆಸ್ಟ್ ಮಾಡ್ಬೇಕೀಗ.
ಇಲ್ಲ ರೀ, ಹೋಗ್ತೀವಿ.
ಅಲ್ರಿ, ಅಲ್ಲಿ ಸರ್ ನಮಗ್ ಬೈಯಾಕತ್ತಾರ್ರಿ. ಅಲ್ಲ, ಅಲ್ಲಿ ಪೇಷಂಟ್ ಈಗ ವಾರ್ಡಿ ಶಿಫ್ಟ್ ಮಾಡೈತಿ, ಅಷ್ಟು ಗಲಗಲ ಬಾಯಿ ಮಾಡಕತ್ತಾರ, ನೀವು ಇಲ್ಲಿ ಏನ್ ಮಾಡಕತ್ತೀರಿ, ಹೇಳಕ್ ಬರುದಿಲ್ಲ, ಮಾಡಕ್ ಬರುದಿಲ್ಲ ಅಂತ ನಮಗ್ ಬೈಯಾಕತ್ತಾರ್ರಿ. ಅದಕ್ಕ ಒಂದ್ ಸ್ವಲ್ಪ ಸೈಲೆಂಟ್ ಇದ್ರೆ ಚಲೋ ರೀ. ಅಂದ್ರೆ ನಾ ಆರ್ಡರ್ ಮಾಡತ್ತಿಲ್ರಿ, ಅಂದ್ರೆ ಡಾಕ್ಟರ್ ಬೈತಾರ, ಮತ್ತೆ ಪೇಷಂಟ್ ನಿಮ್ಮ ಮಗಳೇ ಅಲ್ರಿ ಪೇಷಂಟ್, ಅವ್ರಿಗೂ ತೊಂದ್ರೆ ಆಗ್ಬಾರ್ದ್ರಿ ಅದಕ್ಕೆ. ಇಲ್ಲ ಅಲ್ವಾ, ಹೊಕ್ಕೆ ಹೊರಗೆ ಅವ್ರು ಈಗ ಹೋಗ್ತಾರ ಈಗ. ಮತ್ತೀಗ ಆಕಿಗೆ ಏನ್ ಕೊಡುದು ಹೊಟ್ಟಿಗೆ? ಮತ್ ನಿನ್ನೆಯಿಂದ ಆಕಿ ಏನು ತಿಂದಿಲ್ಲ, ಮತ್ತೆ ಆಕಿ ಹೊಟ್ಟಿಗೆ ಏನ್ ಕೊಡುದು ಈಗ? ಡಾಕ್ಟರ್ ಬರ್ತಾರ ಈಗ, ಡಾಕ್ಟರ್ ಕಡೆನೇ ಕೇಳ್ರಿ, ಅವ್ರು ಹೇಳ್ತಾರ್ರಿ ಏನ್ ಕೊಡ್ಬೇಕು ಎಲ್ಲ ಏನ್ ಬಿಡ್ಬಾರ್ದು. ಆಲ್ಮೋಸ್ಟ್ ಅಲ್ಲಿ ಇವತ್ತ ಏನು ಕೊಡುದಿಲ್ರಿ, ಎಳ್ನೀರ್ ಅಷ್ಟ ಕೊಡ್ತಾರ ಈಗ, ಏನ್ ಕೊಡುದಿಲ್ಲ. ಡ್ರಿಪ್ಸ್ ಒಂದ್ ಹಾಕಿರ್ತಾರಲ್ರಿ, ಹಂಗಾಗಿ ಏನ್ ಕೊಡುದಿಲ್ಲ. ಡಾಕ್ಟರ್ ಬಲ್ಲಿನೂ ಬಂದಿಂದ ಒಂದ್ ಮಾತ್ ಕೇಳ್ಬಿಡ್ರಿ ಅವ್ರಿಗೆ, ಆದ್ರೆ ಸೈಲೆಂಟ್ ಆಗಿರ್ರಿ. ಹ್ಮ್ ಹ್ಮ್ ಆಯ್ತವ, ಡಾಕ್ಟರ್ ಬಂದಿಂದ ಕೇಳ್ರಿ ಒಂದಿಟ್ಟು ಏನ್ ಹೊಟ್ಟಿ ಕೊಡ್ಬೇಕಂತಂದ್.
ಬಂದ್ರಿ ನಿಂದ್ರಿ ಐತಿರಿ ಕೇಳ್ತೀನಿ. ಯಾಕೆಲ್ಲ ನೀವು ಇಲ್ಲಿ ಡಿಸ್ಟರ್ಬ್ ಮಾಡ್ಕೊತ ನಿಂತೀರಿ ಪೇಷಂಟ್ಗಳಿಗೆ? ಹಾ, ಹೊರಗೆ ಹೋಗ್ರಿ, ಒಬ್ರು ಯಾರ ಇರ್ರಿ ಪೇಷಂಟ್ ಜೊತೆ, ಉಳ್ದಾಗಿನವರೆಲ್ಲ ಹೊರಗೆ ಹೋಗ್ರಿ. ಅವ್ರಿಗೆ ಈಗ ಡಿಸ್ಟರ್ಬ್ ಮಾಡ್ಬೇಡ್ರಿ, ರೆಸ್ಟ್ ಬೇಕು ಅವ್ರಿಗೆ.
ಇಲ್ಲ ಇಡ್ರಿ ಸರ್, ಹಂಗ ಬಂದ್ವಿ ಒಳಗೆ, ಈಗ ಹೋಗ್ತೀವ್ರಿ. ಮತ್ತ ಅಲ್ರಿ, ಈಗ ಮಗಳಿಗೆ ಏನ್ ಕೊಡ್ಬೇಕ್ರಿ? ನಿನ್ನೆಯಿಂದ ಆಕಿ ಏನು ತಿಂದಿಲ್ಲ, ಮತ್ ಹೊಟ್ಟಿಗೆ ಏನ್ ಕೊಡ್ಬೇಕ್ರಿ ಆಕಿ?
ಇವತ್ತೇನ್ ಬೇಡಮ್ಮ, ಇವತ್ತ ನಾವು ಡ್ರಿಪ್ಸ್ ಹಾಕಿರ್ತೀವಿ, ಇವತ್ತೊಂದ್ ದಿನ ಏನ್ ಬೇಡ. ಏನು ಮತ್ತೀಗ ಎಳ್ನೀರ್ ಒಂದ್ ಕೊಡ್ಬೋದು, ಈ ಸದ್ಯಕ್ಕೆ ಬೇಡ, ಇನ್ನೊಂದ್ ತಾಸ್ 2 ತಾಸ್ ಆಗಿಂದ ನೀವು ಕೊಡ್ಬೋದು. ಈಗ ಸದ್ಯಕ್ಕೆ ಬೇಡ, ನಾವ್ ಯಾವಾಗ ಹೇಳ್ತೀವಿ ಅವಾಗ ಕೊಡ್ರಿ. ಡಿಸ್ಚಾರ್ಜ್ ಯಾವಾಗ ಏನು ಅಂತ ಹೇಳ್ತೀರೇನ್ರಿ? ಅದ ಏನು ಗೊತ್ತಾಗಲ್ತ್ರಿ. ಅಲ್ಲ, ಡಿಲಿವರಿ ಆಗುದೇ ಇವತ್ತಾಗೈತಿ, ಮತ್ತೆ ಡಿಸ್ಚಾರ್ಜ್ ಏನು ಅಂತ ನಂದು ಅಂದ್ರ ಡಿಸ್ಚಾರ್ಜ್ ನಾವೇನ್ 4 ದಿನ 5 ದಿನ ಏನ್ ಇಟ್ಕೊಳ್ಳೋದಿಲ್ಲ, 7 ದಿನದ ಗಟ್ಲೆ ಇಟ್ಕೊಳ್ಳೋದಿಲ್ಲ, ನಾರ್ಮಲ್ ಆಗೈತಿ. ಒಂದ್ 2 ದಿನದ ಅಬ್ಸರ್ವೇಷನ್ ಮಾಡ್ತೀವಿ. ಒಬ್ಬೊಬ್ರಿಗೆ ಜ್ವರ ಚಳಿ ಜ್ವರ ಬರ್ಬೋದು. ಅದನ್ನ ನೋಡಿ ಅಬ್ಸರ್ವೇಷನ್ ಮಾಡಿ ಏನೋ ನಾರ್ಮಲ್ ಅದಾರ ಅಂದ್ರೆ ಕಳಿಸ್ತೀವಿ 2 ದಿನದಾಗೆ. ಇಲ್ಲ ಹಂಗೇನ್ರ ಸ್ವಲ್ಪ ಕ್ರಿಟಿಕಲ್ ಇತ್ತಂದ್ರ ನಾವ್ ಇಟ್ಕೊಂಡು ಮತ್ತೆ ಟ್ರೀಟ್ಮೆಂಟ್ ಮಾಡಿ ಡಿಸ್ಚಾರ್ಜ್ ಮಾಡ್ತೀವಿ. ನಾ ನಿಮಗೆ ಏನ್ ಅನ್ನೋದು ಹೇಳ್ತೀವಿ. ಈಗ ನೀವು ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಬೇಡ್ರಿ. ಈಗ ಟ್ಯಾಬ್ಲೆಟ್ ಇದು ಎಲ್ಲ ಬರ್ದ್ ಕೊಡ್ತೀನಿ, ಸ್ವಲ್ಪ ತೊಗೊಂಬರ್ಬರ್ರಿ. ಹಾ ಹಾ ಆಯ್ತು ಸರ್.
ಹೋಗ್ ಬರ್ರಿ ನೀವು, ಮಾಡಿ ಬರ್ರಿ, ಊಟ ಮಾಡಿ ಬರ್ರಿ ಹೋರಿ.
ಹ್ಞೂ ಹ್ಞೂ ಆಯ್ತು.
ಶೇಖರು.
ಏನ್ ರೀತಿ?
ಅಲ್ಲಪ್ಪ, ನೀನು ಅವಸರ್ಲೆ ನಿನ್ನೆ ಹಂಗೆ ಓಡ್ ಬಂದ್ಬಿಟ್ಟಿ. ಹೇಳಂಟ್ಲೆ ಮತ್ತ ಅಲ್ಲಿ ನಿಮ್ಮ ಅವ್ವಾರ್ ಗಾಬ್ರಿ ಆಗ್ರೆ ಆಗ್ಯಾರಪ್ಪ. ಹೋಗಿ ಫೋನ್ ಹಚ್ಚಿ, ನಿಂಗಕ್ಕರ ಮನಿಗ್ ಫೋನ್ ಹಚ್ಚಿ ಹೋಗಿ ಹೇಳ, ಹಿಂಗ ಡೆಲಿವರಿ ಆಗೈತಿ, ಹಿಂಗ ಗಂಡ್ ಕೂಸಾಗೈತಿ ಅಂತಂದು ಸುದ್ದಿ ಹೇಳುದು ಕರೆಕ್ಟ್ ಇರ್ತೈತಪ್ಪ. ಮುಟ್ಟಿಸ್ಬಿಡು ಸುದ್ದಿನ. ಮತ್ತ ಅವ್ರ ಗಾಬರಿ ಆಗ್ಬಾರ್ದು.
ಆಯ್ತು ಹೇಳ್ರಿ, ಹೇಳ್ತೀನಿ ರೀ.
ಪಾಪ ಹುಡುಗಿ ಮಕ್ಕೊಂದೈತಿನ, ಮಕ್ಕೊಳ್ಳಿ. ಹೋಗಿ ಬರ್ತೀನಿ ನಾನೇ ಒಂದಿಟ್ಟು ಹೊರಗೆ. ಇದು ನಮ್ಮ ಅಕ್ಕ ಐತೆ ಹೋಗೈತೆ, ಯಾರಿಗ್ ಗೊತ್ತು ಹೊಟ್ಯಾಗ ಖಾರ ಕಲ್ಸಂಗ ಆಗತ್ತಿರ್ಬೇಕು ಆಕಿಗೆ, ಹೋಗಿರ್ಬೇಕು. ಮತ್ತೇನೈತಿ, ಏನ್ ಹೆಣ್ಣ ಗಂಡ ಅಂತ ಬಡ್ಕೋತೈತೆ. ಎಲ್ಲ ದೇವ್ರು ಕೊಟ್ಟಿದ್ದು ಹೆಣ್ಣ ಗಂಡ ಯಾವ್ದಾದ್ರೇನು ಎಲ್ಲ ಮಕ್ಳೇ. ನಮಗಂತದು ಬುದ್ಧಿ ಇಲ್ಲ, ತನಗೈತಿ. ತೀರಾ ಇಂತದ ಸ್ವಂತ ತಂಗಿ ಮಗಳಿಗೆ ಹಿಂಗ ಮಾಡ್ತಾಳ ನೋಡು. ಯಾವ್ದಾರ ಆಗೋಲೆಕ್ಕ ಆರಾಮ್ ಇರ್ಲಿ ಸಾಕು ಅನ್ನೋದ್ ಹೆಂಗ? ಈ ಹೆಣ್ಣೆ ಆಕೇತಕಿ ಹೆಣ್ಣೆ ಆಕೇತತ್ ಅನ್ನೋದ್ ಹೆಂಗ? ಅವ್ವ ಎದ್ದೇನ ನನ್ ಮಗಳ, ನಿನಗೆ ಎಲ್ರ ಮಾತ್ರ ತೊಂದ್ರೆ ಕೊಟ್ಟಂಗ ಇತ್ತಂದು ನಾ ಹೊಂಟಿದ್ನಿವ. ಮಕ್ಕೋಬೇಕಿಲ್ಲ ನೀನು, ರೆಸ್ಟ್ ಮಾಡ್ಬೇಕಂತ ಹೇಳ್ಯಾರ ಡಾಕ್ಟ್ರು. ಹಂಗಾಗಿ ನೀ ಬಾ ಮಾತಾಡುದು ಏನ್ ಮಾಡುದು ಮಾಡ್ಬೇಡ, ಮಕ್ಕೋ. ಹ್ಞೂ ಬೇ, ಎಚ್ಚರ ಆಯ್ತು. ಸುಸ್ತಾದಂಗ ಆಗತ್ತಿತ್ವ ಯಾಕ? ಒಂದಿಟ್ ಏನ್ರ ತಿನ್ನಾಕರ ಕೂಡ ಹೊಟ್ಟೆಗೆ ಏನೂ ಇಲ್ಲ, ಸಂಕ್ ಸಂಕಟ ಆಗತೈತಿ. ಇಲ್ವಾ, ಇವತ್ತ ಡಾಕ್ಟ್ರು ಏನು ಕೊಡ್ಬೇಡ ಅಂತ ಹೇಳ್ಯಾರ ನಿನಗ. ಇದು ಏನ ಹಚ್ಚಾರಲ್ಲ ಅಷ್ಟು ಸಲೇನ, ಮತ್ ಇದಿಷ್ಟು ಮತ್ತ ಬಾಳ ಆದ್ರೆ ಎಳ್ನೀರ್ ಕೊಡ್ರಿ ಅಂತಂದಾರ. ಅದು ಈಗ ಬೇಡ, ಅವ್ರು ಹೇಳ್ದಾಗ ಕೊಡು ಅಂದಾರವ. ಮತ್ತೊಂದಿನ ಹೆಂಗ್ರೆ ಮಾಡ ಮಗಳ. ಹೌದನ? ಮತ್ ಈಗ ನಾ ಏನ್ ಮಾಡ್ಲಿ? ನನಗರ ಹೊಟ್ಟೆ ಬಾಳ ಹಸಿಯಾತೈತ್ವಾ. ಯವ್ವ ಹೇಳ್ತೀನಿ, ತ್ರಾಸ್ ಬಾಳ ಆಯ್ತು ಬೇ. ಕರೆನೆ ಎಲ್ಲಾ ತಾಯಂದಿರಿಗೂ ನನ್ನ ಕಡೆಯಿಂದ ದೊಡ್ಡ ದೊಡ್ಡ ನಮಸ್ಕಾರ ನೋಡು. ಹೇಳ್ತೀನಿ, ಕರೆನೆ ಇಷ್ಟು ತ್ರಾಸ ಆಕೈತನೋ ನನಗ್ ಗೊತ್ತೇ ಆಗ್ಲಿಲ್ಲ. ಆದ್ರೂ ಅಷ್ಟು ತ್ರಾಸ ಆಯ್ತಲ್ ಬೇ. ಕೂಸಿನ ಮುಖ ನೋಡೋಂಟಿ ಎಲ್ಲ ಹೋಗೇ ಬಿಡ್ತ. ಅದ್ ಎಲ್ಲಿತ್ತ ಏನ ಎಲ್ಲ ಹೋಗೇ ಬಿಡ್ತ ನೋಡು. ಹೌದವಾ ತಂಗಿ, ನೀನು ತ್ರಾಸ್ ಮಾಡ್ಕೊಂಡು ನೋಡಿ ನಮಗೂ ಕೈ ಕಾಲೇ ಆಡ್ಲಿಲ್ಲ, ಒಟ್ಟ ಸಮಾಧಾನ ಆಗೋಲ್ತು ತಂಗಿ. ನೀನ್ ಡೆಲಿವರಿ ಯಾವಾಗ ಅವ್ರ ನರ್ಸ್ ಆ ಕಡೆ ಈ ಕಡೆ ಓಡಾಡೋರು ಓಡಾಡೋರು, ನಮಗರ ಏನು ಹೇಳ್ತಿದ್ದಿಲ್ಲ ಬಿಡ್ತಿಲ್ಲ. ಏನ್ರ ಕೇಳ್ತೇ ಮತ್ತೆ ಸಿಟಿಗೆ ಬರೋರು. ನನಗರ ಒಟ್ಟ ಸಮಾಧಾನ ಆಗತ್ತಿದ್ದಿದ್ದಿಲ್ಲ. ಹಂಗಾಗಿ ಏನ್ ಹೇಳ್ಬೇಕು ಏನ್ ಬಿಡ್ಬೇಕು ಅನ್ನೋದು ಗೊತ್ತಾಗ್ಲಾರ್ಕ ನಾವು ಸುಮ್ಮ ಕೂತಿದ್ದೀವ ಅಲ್ಲಿ ಹೊರಗ. ನಮಗರ ಕೈ ಕಾಲಾಗ ಶಕ್ತಿನೇ ಇರ್ಲಾರ್ದಂಗ ಆಗತ್ತಿತ್ತು ನಮಗ. ಸುದ್ದಿ ಬರುತ್ತ ನಾನು ಒಟ್ಟು ಕೂಸರಿ ಆಗೈತಿ ಆರಾಮದಾಳ ಅಂತ ಕೇಳುತನ ಒಟ್ಟ ಸಮಾಧಾನ ಆಯ್ತು. ಹಂಗೇವ ತಂಗಿ ಅದು. ಮತ್ತ ಜನ್ಮ ಕೊಡೋದು ಒಂದ್ ಮಗುವಿಗೆ ಜನ್ಮ ಕೊಡುದಂದ್ರ ಸುಮ್ ಕೂತಿಳ್ದೇನ? ಅದಕ್ಕ ಮರು ಜನ್ಮ ಅಂತಾರಲ್ಲ, ಒಂದ್ ಹೆಣ್ಣಿಗೆ ಹೆರಿಗೆ ಆದ ನಂತರ ಒಂದ್ ಮರು ಜನ್ಮ ಅಂತ ಹೆಣ್ಣಿಗೆ. ಅದು ಸುಳ್ಳಲ್ಲ, ಹಿರಿಯರ್ ಸುಳ್ಳು ಮಾಡಿಲ್ಲ ಅದು. ಅಷ್ಟು ನೋವು ಆಗ್ತೈತಿ ಅದು. ಅನುಭವಿಸಿ ಬಂದೇವ ನಾವು ಎಲ್ಲ. ಆದ್ರೆ ನಾನು ಅನುಭವಿಸಿನಿ. ಆದ್ರೆ ನನ್ ಕಣ್ ಮುಂದ್ ನನ್ನ ಮಗಳು ಹಿಂಗ ಒದ್ದಾಡ ಮುಂದ ಸಂಕಟ ಬಾಳ ಆಯ್ತವಾ. ಕರೆನೆ ಬೇ, ನನಗ ಅಷ್ಟ್ ಕಲ್ಪನೆನೂ ಇರ್ಲಿಲ್ಲ. ನನಗ ಅಷ್ಟು ನೋವು ಆಕ್ಕೇತಿ ಅನ್ನೋದು ಕಲ್ಪನಾನೇ ಇರ್ಲಿಲ್ಲ ನೋಡ್ ನನಗ. ಇಷ್ಟೆಲ್ಲ ಹೆಂಗ್ ತಡ್ಕೋತಾರೋ ಎಲ್ಲಾ ತಾಯಂದಿರಿಗೂ ದೊಡ್ಡ ದೊಡ್ಡ ನಮಸ್ಕಾರ. ಹೋಗ್ಲಿ ಬಿಡು, ಈಗ ರೆಸ್ಟ್ ಮಾಡು. ಡಾಕ್ಟ್ರು ಬಾಳ ಡಿಸ್ಟರ್ಬ್ ಮಾಡ್ಬೇಡ ಅಂತ ಹೇಳ್ಯಾರ. ಮತ್ ನೋಡಿ ಬಂದ್ರ ಬೈತಾರವ. ಅದಕ್ ನಾ ಹೊರಗ್ ಕುಂದಿರ್ತೀನಿ, ನೀ ಒಂದಿಟ್ ರೆಸ್ಟ್ ಮಾಡು. ನೋಡಿ ನಿನ್ ಮಗ ಹೆಂಗ <laughs> ಮಕ್ಕೊಂದೈತಿ, ಪುಳಿ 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 ಕಣ್ ಬಿಟ್ಕೊಂಡು ಹಂಗ ನೋಡ್ಕೊತ ಮಕ್ಕೊಂದೈತಿ ನೋಡ್. ಒಟ್ಟ ಕಣ್ ಮುಚ್ಚಿಲ್ಲ ನೋಡ. ಹೌದ್ ನೋಡ್ವಿ, ನಾನು ಲಕ್ಷ್ಯ ಕೊಟ್ಟಿಲ್ಲ, ಒಟ್ಟ ಅಳುದೇ ಗೊತ್ತಿಲ್ಲ ನೋಡು.
ಅಯ್ಯ, ಆಗಲೇ ಒಂದಿಟ್ಟು ಮುಕ್ಕಿ ನಡ್ಸಿದ್ದ, ಮತ್ತೊಂದ್ ಈಟ್ ಇದು ಮಾಡೋಣ ಹೇಗಪ್ಪ ಏನ ಒಂದಿಟ್ಟು ಹಾಲು ಗೀಲ್ ಕುಡಿಸ್ತಾರ, ಏನ್ ಮಾಡತ್ತಾರ ಡಾಕ್ಟರ್ ಕೇಳೋನು, ಕೇಳಿದು ಮಾಡೋಣ. ಯವ್ವ, ನೀನು ನಾಷ್ಟ ಇಷ್ಟ ಮಾಡಿ ಇಲ್ಲ, ಒಂದಿಟ್ಟು ಹೋಗಿ ಮಾಡ್ಬಾ. ಅಪ್ಪ ಮತ್ ಇವ್ರು ಎಲ್ಲದಾರ? ಇಲ್ವಾ, ಅವ್ರು ಇಟ್ಟೋತನ ಇಲ್ಲೇ ನಿಂತಿದ್ರು, ಹೋಗಿ ಒಂದಿಟ್ಟು ನಾಷ್ಟಾರಿ ಮಾಡಿ ಬರ್ಲಿ ಅಂತಂದು ಕಳ್ಸಿನಿ. ಮತ್ ಒಂದ್ ನಿನ್ನೆ ಸಂಜೆಗೆ ಬಂದೇವಿ, ಇನ್ನ ತನಾದ್ರೂ ಒಂದ್ ಹನಿ ನೀರ್ ಹಾಕಿಲ್ವಾ ಯಾರು. ಮತ್ತ ನೀ ಒಳಗ್ ಹೋಗಟ್ಲೆ ಯಾರ್ಗಿ ಒಟ್ಟ ಸಮಾಧಾನನೇ ಇದ್ದಿದ್ದಿಲ್ಲ. ಹಂಗಾಗಿ ಅದಕ್ಕ ಕಳ್ಸಿನ ಅವ್ರಿಗೆ. ಈಗ ನಮ್ ಮನ್ಯಾಗ ಹೇಳಿದಿರತ್ತನ ಇನ್ನ ಇಲ್ವಾ? ಹೇಳಿನ ಅದೇ ಶೇಖರು ಫೋನ್ ಹಚ್ಚಿ ಹೇಳ್ಬಿಡಪ್ಪ, ಹೇಳೋ ಕರ್ತಿರ್ತೈತಿ, ಸುದ್ದಿ ಮುಟ್ಸತ್ ಹೇಳಿನಿ. ಹ್ಞೂ ಅಂದಾನ. ಆಯ್ತ ಆಯ್ತವ, ನೀ ಒಂದಿಟ್ಟು ರೆಸ್ಟ್ ಮಾಡು, ನಾ ಹೊರಗೆ ಕೂತಿರ್ತೀನಿ.
ಅಲ್ಲಿ ಇಲ್ಲೇ ಮುಂದೊಂದು ಹೋಟೆಲ್ ಐತಿ ನೋಡ್ರಿ ಮಾಮಾರಿ, ಅಲ್ಲೇ ಹೋಗುಣ್ರಿ. ಮತ್ತೆ ದೂರ ಯಾಕ, ಮತ್ತೆ ಲೇಟ್ ಆಗ್ತೈತಿ. ಇಲ್ಲೇ ಮಾಡ್ಕೊಂಡು ಅತ್ತಿಯರ್ನ ಕರ್ಕೊಂಡ್ ಬರ್ತೀನಿ ನಾನು. ಹ್ಮ್ ಹ್ಮ್ ಇಲ್ಲೇ ಹೋಗೋಣಪ್ಪ. ಮತ್ತೆ ಯಾಕೆ ನೀವು ಬರ್ತೀನಿ? ಶಿಲ್ಪನ್ ಬಲ್ಲಿ ಇರಾಕತ್ತೈತ, ನಾ ಕರ್ಕೊಂಡ್ ಬರ್ತೀನಿ ಆಕಿನ. ಆಯ್ತು ಹೇಳ್ರಿ. ನಿಮ್ಮ ಮನ್ಯಾಗ ಒಂದಿಟ್ಟು ಫೋನ್ ಹಚ್ಚಿ ಹೇಳಪ್ಪ, ನಾ ಹೋಗ್ತಿರ್ತೀನಿ, ಬರ್ತೀಯಾ ನೀನು? ಹ್ಮ್, ಆಯ್ತು ಹೇಳ್ರಿ, ನೀವು ಹೋಗ್ರಿ, ನಾ ಬರ್ತೀನಿ. ಹಲೋ ಹಲೋ, ನಿಂಗ ಅಕ್ಕರನ್ರಿ? ನಾ ಶೇಖರ್ ಮಾತಾಡೋದ್ರಿ.
ಹಾ, ಹಲೋ, ಹೇಳಪ್ಪ. ಹಾ, ನಾನ್ ನಿಂಗವನೇ ಮಾತಾಡೋದು, ಹೇಳಪ್ಪ ಶೇಖರು.
ಇಲ್ರಿ, ನಾ ಇಲ್ಲಿ ಬೆಳಗಾವ್ ಬಂದಿದ್ದೆ ರೀ ನಿನ್ನೆ. ಹಂಗ ತಾಬಡ್ತು ಬಿಡ ಶಿಲ್ಪಾಗ ಹೆರಿಗೆ ನೋವು ಆಗ ಚಾಲು ಆಗ್ಯಾವ ಹಂಗೆ ಮನ್ಯಾಗ ಏನು ಹೇಳಿಲ್ಲ ಕೇಳಿಲ್ಲ, ಹಂಗ ಬಂದ್ಬಿಟ್ಟೆ ರೀ. ಅದಕ್ಕ ಮನ್ಯಾಗ ಒಂದಿಟ್ಟು ಹೋಗಿ ಹೇಳ್ರಿ.
ಆಯ್ತಪ್ಪ, ಹೇಳ್ತೀನಿ. ಹೆಂಗ ಈಗ ಹೆರಿಗೆ ಆಯ್ತಾ ಏನಪ್ಪ? ಏನ್ ಯಾಕೆ ಆಯ್ತಪ್ಪ?
ಹಾ ಹ್ಞೂ, ಹೆರಿಗೆ ಆಗೈತ್ರಿ, ಗಂಡ್ ಮಗು ಆಗೈತ್ರಿ, ಗಂಡ್ ಕೂಸ್ ಆಗೈತ್ರಿ. ಅದಕ್ಕ ಒಂದಿಟ್ಟು ಮನಿಗ್ ಹೋಗಿ ಹೇಳ್ಬಿಡ್ರಲ್ಲ.
ಹೇಳ್ತೀನಪ್ಪ, ಚಲೋ ಆಯ್ತಲ್ಪ, ಮಗ ಬಂದ. ಹೇಳ್ತೀನಪ್ಪ, ಹೇಳ್ತೀನಿ. ಬರೋ ಒಂದ ಪೇಡೆ ತೊಗೊಂಬಾರಪ್ಪ, ಮತ್ತೆ ಪೇಡೆ ಹಂಚ್ಬೇಕಲ್ಲ ಊರಾಗೆಲ್ಲ.
ಹಾ ಹಾ, ಆಯ್ತು ಹೇಳ್ರಿ, ತರ್ತೀನಿ. ನಿಮ್ಕಿನ ಹೆಚ್ಚಿಂದ ಐತನ್ರಿ, ತರನ್ರಿ.
ಹ್ಮ್, ತೊಗೊಂಬಾರಪ್ಪ, ಮರಿಬೇಡ, ನಮಗೊಂದ್ ಕೆಜಿ ಬೇಕು ನೋಡ್ ಮತ್ತೆ.
ಆಯ್ತು ಹೇಳ್ರಿ, ತೊಗೊಂಬರ್ತೀನಿ ತೊಗೊಂಬರ್ತೀನಿ.
ಆಯ್ತಪ್ಪ, ಇಡ್ಲಾ?
ಹಾ ಹಾ, ಇಡ್ರಿ.
ಯವ್ವ ಮಗಳೇ, ನಿನಗೇನ್ರ ಒಂದಿಟ್ ಮಾಡ್ಕೊಡ್ಲೇನ? ಏನ್ ಮಾಡ್ಕೊಡ್ಲಿ? ಮುಂಜಾನೆ ಪುರಿ ಮಾಡೀನಿ, ಮಧ್ಯಾಹ್ನ ಊಟಕ್ಕೆ ಏನ್ ಮಾಡ್ಲಿ ಹೇಳ, ನಿನ್ಗೇನ್ ತಿನ್ನಂಗ ಐತಿ ಹೇಳು, ನಾ ಅದ್ನ ಮಾಡ್ಕೊಡ್ತೀನಿ. ಮಧ್ಯಾಹ್ನ ನಟ್ಟು ಹಸು ಇಲ್ಲವ ನಂಗ. ಪಲಾವ್ ಮಾಡ್ಬಿಡು, ಪಲಾವ್ ಜೊತೆ ತಿಪ್ಪರ್ಕಾಯಿ ಬಜ್ಜಿ ಮಾಡ್ಬಿಡು, ಒಂದ್ ನಾಲ್ಕು ಬರಂಗ ಮಾಡ್ಬಿಡು, ಅನ್ನದ ಜೊತೆ ನಾ ತಿಂತೀನಿ, ಸಾಕ್. ಮಾತ್ ನನಗೇನ್ ರೊಟ್ಟಿ ಚಪಾತಿ ಏನ್ ಬೇಡ. ಅಲ್ಲ ತಂಗಿ, ಮುಂಜಾನು ಎಣ್ಣಿದಾಗೈತಿ, ಮತ್ ಈಗೂ ಎಣ್ಣಿದ ಬೇಡ, ಮತ್ ಕೆಮ್ಮ ಗಿಮ್ ಹತ್ತಿತ್ತು. ಈ ಟೈಮ್ದಾಗ ಕೆಮ್ಮ ಹತ್ತಬಾರ್ದು, ಜಲ್ದಿ ಹೋಗುದಿಲ್ವಾ, ಸರಿದಿಲ್ಲ ಕೆಮ್ಮ ಅದಕ್ಕ. ಇಲ್ಲ ಬೇ, ನಾ ಏನ ಅನ್ನದ ಜೊತೆ ತಿಂತೀನಿ, ನಾಲ್ಕೇ ನಾಲ್ಕು ಮಾಡು. ಉಳ್ದಿದ್ದು ನೀವು ಅಪ್ಪ ಸಂತು ಅದಿರೆಲ್ಲ ತಿನ್ನಾಕ್ ಬರ್ತೈತಿ. ಅಷ್ಟೇ ಸಾಕು, ಒಂದ್ ನಾಲ್ಕೇ ತಿಂತೀನಿ, ನಾ ಏನ್ ಹೆಚ್ಚಿಗೆ ತಿನ್ನಲ್ಲ. ಹ್ಮ್, ಆಯ್ತು. ಅಲ್ ಬೇ, ಅನ್ನ ಎಲ್ಲಿ ಕಾಣಲಿಲ್ಲಲ್ಲ ನಿನ್ನೆ ಸಂಜೆಕ್ ಹೋದವ, ಎಲ್ಲಿ ಏನು ಗಪ್ಪೆ ಆಗ್ಯಾನ ಆ ಕಡೆ, ಏನು ಸುದ್ದಿನೇ ಇಲ್ಲ, ಫೋನ್ ಇಲ್ಲ, ಏನಿಲ್ಲ. ಅಯ್ಯ, ಆಮೇಲೆ ಹೋಗಿರ್ತಾನ, ಬಿಟ್ರೆ ಹೆಂಡತಿ ಮನೆಗೆ ಹೋಗಿರ್ತಾನ. ಹಂಗೆ ತಲ್ಯಾಗ ಬತ್ತಂದ್ರ ಓಡ್ ಹೋಗಿ ಓಡ್ ಹೋಗೇ ಬಿಡೋದು. ಏನ್ ಹೇಳ್ಬೇಕನ್ನಂಗಿಲ್ಲ, ಏನ್ ಇಲ್ಲೇ ಅವನಿಗೆ. ನೀ ಎದಕ್ ತಲೆ ಕೆಡ್ಸೋದ್ ಬಿಡು, ನಾವು ಇಲ್ಲಿ ನೋಡಿದವ್ರದೇವಿ, ಎಲ್ಲ ನಮಗ್ ರೂಢಿ ಬಿದ್ದಂಗ ಆಗೈತದ, ಅಲ್ಲೇ ಹೋಗಿರ್ತಾನ ಆಯ್ತು. ಹೌದನ? ಅದಕ್ಕ ಮತ್ತೇನು ಫೋನ್ ಇಲ್ಲ ಏನಿಲ್ಲ, ಗಾಬರಿ ಆಯ್ತು. ದೊರಕ ದೊರಕ, ಏನ್ ಮಾಡತ್ರಿ ಇವ ಒಳಗದ್ರಿ ಇಲ್ಲ? ಯಾಕ್ ಬಂದ್ಲವ ಈ ಹೊತ್ನ್ಯಾಗ? ಮತ್ತೇನ್ ಕಿಡ್ಬಿಡ್ತನ ಮಾಡಕ್ ಬಂದೈತೆ ಏನ್ ಸುದ್ದಿ? ಚಂದಾಗೆ ಬಂದ್ರ ಒಂದ್ ಚಂದ ಮಾತಾಡೋದಿಲ್ಲ, ಏನ್ರ ಚುಚ್ಚಿ ಮಾತಾಡಕ್ ಹೋಗಕ್ಕೆ ಬರ್ತಾಳ. ಅಯ್ಯ ಕೇಳ್ದೆ, ಎದಕ್ ಬಂದಾಳ ಏನು, ಬರೇ ನೀನೇ ಮಾತಾಡತ್ತೀಯಲ್ಲ, ಕರಿ ಮೊದಲ್ ಒಳಗ. ಅಯ್ಯ ಸುಮ್ಮಿರು, ನಿನಗೇನ್ ಗೊತ್ತಾಕೇತಿ? ಆಕಿ ಹಗರಿಲ್ಲ, ಏನಾರ ಬಂದಿರ್ತಾಳ, ಒಂದ್ ಏನಾರ ಚುಚ್ಚ ಅಂದ್ ಹೋಗಕ್ಕೆ ಬರ್ತಾಳ ಇಲ್ಲಿ. ಬರ್ರಿ ಒಳಗ. ಬಾರ ನಿಂಗವ ಬಾ. ಯಾಕವ ಈ ಕಡೆ ಹೊಳ್ಳಿ ಐತಲ್ಲ ದಾರಿ? ಯವ್ವ, ನಾ ಏನ್ ಬೇಕತ್ ಏನ್ ಬಂದಿಲ್ಲ ತಗೋರವ, ನಿನಗೇನ್ ಅಂದ್ ಹೋಗಾಕು ಬಂದಿಲ್ಲ, ನಾ ಏನ್ ಕಿಡ್ಬಿಡ್ತಾನ ಮಾಡಾಕು ಬಂದಿಲ್ಲ.
ಅಯ್ಯ ಹೋಲ್ ಬಿಡು, ನಾ ಏನ್ರ ಅಂದಿನ ನಿನಗ? ಎದಕ್ ಕಟ್ಟ ಇದು ಮಾಡಾತಿ? ನೀ ಅಂದಿದ್ದೆಲ್ಲ ಕೇಳಿಸ್ಕೊಂಡಿನ. ಹೋಲ್ ಬಿಡು, ನಂದು ನಿಂದೇನ್ ಹೊಸ್ದಾಗೈತನ ಹೇಳು ಏನು? ಶೇಖರು ಫೋನ್ ಹಚ್ಚಿದ್ದ, ಬೆಳಗಾವ್ ಹೋಗ್ಯಾನತ್ ನೋಡ್ ನಿನ್ ಮಗ. ನೋಡ ಆರ್ತಿ, ನಾ ಹೇಳಿಲ್ಲ ಹೇಳಿಲ್ಲ ನಿನ್ ಮನ್ ಹೋಗಿರ್ತಾನ, ಹೆಂಡತಿ ನನ್ ತಗೊಂಡ್ರೆ ಆ ಕಡೆ ಆ ಕಡೆ ಮೆಟ್ ಕಿತ್ತಿರ್ತಾನ ಅಂತ ಹೇಳಿಲ್ಲ ನಾನು? ಏ ಹೋಗ್ಯಾನ, ಹೇಳುತ್ತಾನ ಪುರ್ಸತ್ತಿಡಿ. ನಿನ್ನೆ ನಿನ್ ಸಸಿಗಿ ಹೆರಿಗೆ ನೋವು ಚಾಲು ಆಗ್ಯಾವತ್ತ, ಹಂಗ ತಾಬಡ್ ತುಬಡ ಹಂಗ ಹೋಗ್ಬಿಟ್ಟಾನ ಹೇಳಪ್ಪ ಅವ್ರು ಬೀಗ್ರ ಫೋನ್ ಹಚ್ಚಂಟ್ಲಿ, ಅದಕ್ ಹೋಗ್ಯಾನವ. ಏನ ಹೌದಾ? ಒಂದ್ ಮಾತು ಹೇಳಿಲ್ಲ ನೋಡ್ ನಮಗ. ಅದೇ ಏನು ಹೇಳುದಾಗ್ಲಿಲ್ಲ ತಂದೆ, ಈಗ ಹೇಳ್ರಿ ಮನ್ಯಾಗ ಹೋಗಿ ತಂದು ಫೋನ್ ಹಚ್ಚಿ. ಹೌದೇನ? ಏನ್ ಡೆಲಿವರಿ ಆಯ್ತತ್ತನ? ಹ್ಮ್ ಆಗೇತತ್ವ, ಆಗೇತಿ. ಹೌದಾ? ಏನ್ ಹೆಣ್ಣ ಗಂಡ? ಗಂಡ ಮೊಮ್ಮಗನೇ ಆಗ್ಯಾನತ್ ನೋಡ್ವಾ ನಿನಗ, ಗಂಡ ಮೊಮ್ಮಗ ಆಗ್ಯಾನತ್ತ ನೋಡ್ರಿ. ಯಾವಾಗ ನೋಡಾಕ್ ಹೋಕ್ಕಿರಿ ಏನ್ ಮಾಡಾಕ್ ಹೋಕ್ಕಿರಿ ನೋಡ್ರಿ. ಹೇಳುದೈತಿ ಹೇಳಿನ್, ಹೇಳಂದಿದ್ದ ಮತ್ತ ಅದಕ್ ಹೇಳಿ ನೋಡ್ವಾ. ಅಯ್ಯ ಹೌದನ, ಚಲೋ ಆಯ್ತವ, ಚಲೋ ಆಯ್ತು ಆಗ್ಲ. ಹೌದನ್ರಿ, ಗಂಡ ಮೊಮ್ಮಗ ಆಗಿತ್ತನ, ಚಲೋ ಆಯ್ತ ಹಳೆ ಬಂದಂಗ ಆಯ್ತು. ಹ್ಞೂನ್ವಾ ಆಯ್ತು ತೋರ್ವಾ, ನಂದು ಟೈಮ್ ಇಲ್ಲ, ನನ್ಗ ಮನ್ಯಾಗ ಬಾ ಕೆಲಸ ಅದಾವ, ನಾ ಹೋಗ್ ಬರ್ತೀನಿ. ಅವಾಗ ನನ್ನ ಒಂದಿಟ್ ಮಗಳಿತ್ತು, ಒಂದಿಟ್ ಕೈ ಕೈಯಾಗ ಆಸಕ್ತಿದೆ, ನನ್ ಸೊಸಿ ಮಾಡುದಲ್ಲ ಬಿಡುದಲ್ಲ, ಹೊಕ್ಕಿನವ. ಮತ್ತೇನ್ ಬೇ ಹೋಗ್ ಬರ್ತೀಯ, ಏನ್ ಮಾಡ್ತೀಯ ಮೊಮ್ಮಗ ಬಂದ? ವಾ ಈಗೆಲ್ಲ ಆಕೈತಿವ ತಂಗಿ, ಈಗೆಲ್ಲ ಬಿಟ್ಟು ಹೋಲ್ ನಿನ್ನ, ನೀನ್ ಇಂಥ ಪರಿಸ್ಥಿತಿ ಒಳಗ ನಿನ್ಗೂ ಈಗ ದಿನ ಸಮೀಪ ಬಂದವು, ಎಲ್ಲ ಡಿಸ್ಚಾರ್ಜ್ ಆಗಿ ಎಲ್ಲ ಆಗಿ ಮನಿಗ್ ಬರ್ಲಿ. ಅವಾಗ ಒಂದಿನ ಸಡು ನೋಡ್ಕೊಂಡು ಹೋಗಿ ಬರ್ತೇವೆ ನಾನ್ ನಿಮ್ಮಪ್ಪ. ಆದ್ರೆ ನಿನ್ನ ಒಬ್ಬಿಕ್ನ ಹೆಂಗ್ ಬಿಟ್ಟು ಹೋಗಾಕೈತಿ? ಇಲ್ಲಿ ಯಾರಿಗಾರ ಒಂದಿಟ್ಟೆ ಹೇಳಿ ಮಾಡಿ ಹೊಕ್ಕಿನಿ, ನೋಡು ಏನೇನ್ ಆಕೈತಿ. ಈಗಂತೂ ಹೋಗುದಾಗೋದಿಲ್ವಾ. ಆಯ್ತಾ ಬೇ, ನೋಡ್ ನಿನಗೆ ಯಾವಾಗ ಅನುಕೂಲ ಆಕೈತಿ ಯಾವಾಗ ಹೋಗ್ಬಾ. ಆಯ್ತವ, ನಾ ಒಳಗ್ ಹೋಗಿ ಅಡಿಗೆ ಮಾಡ್ಲಾ ಒಂದಿಟ್ಟು, ನಿಮ್ಮ ಮಕ್ಕೊಂದು ರೆಸ್ಟ್ ಮಾಡಿ ಹೋಗಲ್ಲಿ ಕೊನ್ಯಾಗ. ಹ್ಮ್ ಆಯ್ತಾ ಬೇ.